ಪ್ರಸ್ತುತ ನಿಯಮಿತ ವಹಿವಾಟುಗಳೇ ಬೇರೆ ಮತ್ತು ಹೂಡಿಕೆಯೇ ಬೇರೆ. ಹಲವಾರು ಎರಡು ಒಂದೇ ತಕ್ಕಡಿಯಲ್ಲಿ ನೋಡ್ತಾರೆ. ಆದರೆ ಇದು ತಪ್ಪು. ಮಾತ್ರವಲ್ಲ, ಟ್ಯಾಕ್ಸ್ ವಿಚಾರದಲ್ಲಿ ಹಿನ್ನಡೆಯು ಕೂಡ ಆಗಬಹುದು. ಅನೇಕ ಹೂಡಿಕೆದಾರರ ಪೋರ್ಟ್ಫೋಲಿಯೋದಲ್ಲಿ ಅಲ್ಪಾವಧಿ ಹೂಡಿಕೆ ಮತ್ತು ದೀರ್ಘಾವಧಿ ಹೂಡಿಕೆಯ ಷೇರುಗಳು ಬೆರೆತು ಹೋಗಿರುತ್ತವೆ. ಹಾಗಾಗಿ ಹೂಡಿಕೆದಾರರು ಕೂಡ ಯಾವ ಷೇರನ್ನು ಉಳಿಸ್ಕೊಳ್ಬೇಕು, ಯಾವುದನ್ನ ಮಾರಬೇಕು ಅಂತ ಗೊಂದಲ ಪಡುವುದುಂಟು. ಆದರೆ ಭಾರತದ ಅಗ್ರಮಾನ್ಯ ಬ್ರೋಕರ್ ಸಂಸ್ಥೆಯಾದ ಝೀರೋಧಾದ ಸಿಇಒ Nithin Kamath ಅವರು ಈ ಗೊಂದಲಕ್ಕೆ ಒಂದು ಸರಳ ಪರಿಹಾರವನ್ನು ಸೂಚಿಸಿದ್ದಾರೆ. ಹೂಡಿಕೆದಾರರು ಟ್ರೇಡಿಂಗ್ಗೆ ಒಂದು, ದೀರ್ಘಾವಧಿ ಹೂಡಿಕೆಗೆ ಒಂದು, ಹೀಗೆ ಎರಡು ಪ್ರತ್ಯಕ್ಷ ಡಿಮ್ಯಾಟ್ ಅಕೌಂಟ್ ಹೊಂದುವುದು ಉತ್ತಮ ಅಂತ ಕಾಮತ್ ಸಲಹೆಯನ್ನು ನೀಡಿದ್ದಾರೆ. ದೀರ್ಘಾವಧಿ ಹೂಡಿಕೆಗೆ ಸೆಕೆಂಡರಿ ಡಿಮ್ಯಾಟ್ ಅಕೌಂಟ್ ರಚಿಸಬೇಕು ಎನ್ನುವುದು ಅವರ ಸಲಹೆ. ಹೀಗೆ ಮಾಡಿದರೆ ತೆರಿಗೆ ಉಳಿತಾಯ ಕೂಡ ಸಾಧ್ಯವಂತೆ ಮತ್ತು Nithin Kamath ಝೀರೋಧಾದ ಸ್ಥಾಪಿಸುವ ಮೊದಲು ಈ ಅಂಶವನ್ನು ಅವರು ಪಾಲಿಸುತ್ತಿದ್ರಂತೆ. ಹಾಗಾಗಿ ನೀವು ಕೂಡ ನಿಖಿಲ್ ಕಾಮತ್ ಅವರ ಈ ಒಂದು ಟ್ರಿಕ್ಸ್ ಅನ್ನ ಬಳಸಿದ್ರೆ ದೀರ್ಘಾವಧಿ ಮತ್ತು ಅಲ್ಪಾವಧಿ ಹೂಡಿಕೆಯಲ್ಲಿ ಒಳ್ಳೆಯ ಲಾಭಗಳನ್ನ ಪಡೆಯಬಹುದು.
Uttar Karnataka News, ಇದು ಕನ್ನಡದ ಉಸಿರು.